ನಮಸ್ಕಾರ ಮಕ್ಕಳೇ. ಸಾಹಿತಿಗಳು, ವಿಜ್ಞಾನಿಗಳು, ಶ್ರೇಷ್ಠ ಅಧ್ಯಾಪಕರು, ಇಂಜಿನಿಯರ್ಗಳು, ವೈದ್ಯರು, ತತ್ವಜ್ಞಾನಿಗಳು, ರಾಜನೀತಿಜ್ಞರು ಇವರೆಲ್ಲರೂ ಮುಂತಾದವರೆಲ್ಲರೂ ಶ್ರದ್ಧೆಯಿಂದ ಓದಿದ್ರಿಂದನೇ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಮಹೋನ್ನತವಾದ ಸಾಧನೆಯನ್ನು ಅವರು ಚೆನ್ನಾಗಿ ಸಾಧ್ ಸಾಧಿಸೋದಕ್ಕೆ ಸಾಧ್ಯ ಆಗಿದೆ. ನೀವು ಚೆನ್ನಾಗಿ ಓದಬೇಕು. ಓದಿ ಉತ್ತಮ ಶಿಕ್ಷಣವನ್ನು ಪಡೆದ ಮೇಲೆ ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಜ್ಞಾನಾರ್ಜನೆಯನ್ನು ಪಡೆದು ಮುಂದೆ ಮಹೋನ್ನತವಾಗಿರ್ತಕ್ಕಂಥ ಗುರಿಯನ್ನು ಸಾಧಿಸಬೇಕು ಅಂತ ಅಂದರೆ ನಾವು ಪದೇ ಪದೇ ಓದೋದನ್ನು ನಿಮಗೆ ಜ್ಞಾಪಿಸಲೇಬೇಕಾಗತ್ತೆ. ನೀವು ಓದೋ ಸಂದರ್ಭದಲ್ಲಿ ನೀವು ಓದಲೇಬೇಕಾಗತ್ತೆ. ನಿಮ್ಮ ಕನಸುಗಳನ್ನು ನೀವು ಸಾಕಾರ ಮಾಡ್ಕೋಬೇಕು ಅಂತಂದರೆ, ನಿಮ್ಮ ಗುರಿಯನ್ನು ತಲುಪಬೇಕು ಅಂತಂದರೆ ನೀವು ಓದಲೇಬೇಕಾಗತ್ತೆ. ನಿಮ್ಮ ಸಂಪಾದನೆಯೇ ಓದು. ಇವಾಗ ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ ಅಂಥೇಳಿ ನಾನು ಮೊದಲಿಗೆ ಟೈಟಲನ್ನು ಹಾಕಿದ್ದೀನಿ. ಅಂದರೆ ಎಷ್ಟೇ ದುಡ್ಡಿದ್ರೂ ಅದನ್ನು ಎಣಿಸ್ಬೇಕು, ಲೆಕ್ಕಾಚಾರ ಮಾಡಬೇಕು, ಯಾವುದು ಲಾಭ ಯಾವುದು ನಷ್ಟ, ಎಲ್ಲಿ ತೊಡಗಿಸ್ಬೇಕು ಹಣವನ್ನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕಾದರೂ ನಿಮ್ಮಲ್ಲಿ ವಿದ್ಯೆ ಜ್ಞಾನಾರ್ಜನೆ ಅಂತಕ್ಕಂಥದ್ದು ಬೇಕೇ ಬೇಕಾಗತ್ತೆ. ಹಾಗಾಗಿ ಓದೋ ಸಂದರ್ಭದಲ್ಲಿ ದಯವಿಟ್ಟು ಓದಿ. ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಸುಲಭವಾಗಿರ್ತಕ್ಕಂಥ ಕೆಲಸ ಇನ್ನೊಂದು ಕೆಲಸದ ಬಗ್ಗೆ ನಿಮಗೆ ವಿವರಿಸೋಣ ಅಂತ ಬಂದಿದ್ದೀನಿ. ಈಗ ಆಲ್ರೆಡಿ ನಾನು ಒಂದೆರಡು ಮೂರು ಕೆಲಸಗಳ ಬಗ್ಗೆ ವಿಡಿಯೋವನ್ನು ಹಾಕಿದ್ದೀನಿ. ತುಂಬ ಸುಲಭವಾದ ಕೆಲಸಗಳು ಯಾವುದು ಅಂತ ಓದೋ ಓದೋರಿಗೆ ಅಯ್ಯೋ ಇದು ಯಾಕಪ್ಪ ಓದಬೇಕು, ಯಾವುದೋ ಒಂದು ಈಸಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡಿಕೊಂಡು ಆರಾಮಾಗಿ ಇರ್ಬೋದಲ್ಲ ಮನೇಲಿ ಅಂತ ನಿಮಗೆ ಅನಿಸ್ತಾ ಇರುತ್ತೆ. ಇವ್ರು ಯಾಕೆ ಪದೇ ಪದೇ ಓದು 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 ಅಂತಾರೆ, ಎಲ್ಲರೂ ಓದೇ ಜೀವನ ಮಾಡ್ತಾರಾ ಅಂತ ನಿಮಗೆ ಅನಿಸ್ತಾ ಇರುತ್ತೆ. ಈಗ ಬನ್ನಿ, ಕೆಲಸದ ತುಂಬ ಸುಲಭವಾದ ಕೆಲಸ ಮೂರನೇ ಕೆಲಸ ಯಾವುದು ಅಂತಂದರೆ ವ್ಯಾಪಾರಸ್ಥರದ್ದು, ಅಂಗಡಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರದ್ದು. ಮಕ್ಕಳೇ, ಈಗ ಯಾವುದಾದ್ರೂ ವ್ಯಾಪಾರ ವ್ಯವಹಾರದಂಥ ಸುಲಭದ ಕೆಲಸವನ್ನೇ ನೋಡೋದಾದರೆ ನೋಡಿ, ಈಗ ನೀವು ಈ ಚಿತ್ರದಲ್ಲಿ ನೋಡಿದ್ರಿ, ಅವರು ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಅವ್ರು ಇಡೀ ದಿನ ಅಂದರೆ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕನೂ ಅಂಗಡಿಯಲ್ಲೇ ಕೆಲಸ ಮಾಡಬೇಕು. ಇದು ತುಂಬ ಕೆಲಸ ಸುಲಭವಾದ ಕೆಲಸನಾ ಹೇಳಿ? ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಅಂಗಡಿಲಿರೋದು. ವ್ಯಾಪಾರ ಚೆನ್ನಾಗಾದರೆ ಮಾತ್ರ ಸ್ವಲ್ಪ ನೆಮ್ಮದಿ ಇರುತ್ತೆ, ಇಲ್ಲಾಂದರೆ ಅವರಿಗೂ ಆತಂಕ ಇರುತ್ತೆ. ಇವರು ಹಬ್ಬದ ದಿನಗಳಂದು ಮತ್ತು ರಜೆ ಇರುತ್ತಲ್ಲ, ಅವತ್ತಿನ ದಿವಸ ಯಾವತ್ತೂ ಕೂಡ ಅಂಗಡಿಯನ್ನು ಮುಚ್ಕೊಂಡು ಮನೆಗೆ ಹೋಗೋ ಹಾಗೇ ಇಲ್ಲ. ಹಬ್ಬದ ದಿನವೇ ಗಿರಾಕಿಗಳು ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ನಿಮ್ಮ ಮನೆಗೆ ಅಗತ್ಯವಾದ ವಸ್ತುಗಳನ್ನು ತರಬೇಕು ಅಂತಂದರೆ ಅಂಗಡಿಯಲ್ಲಿ ಹೋಗಿ ವ್ಯಾಪಾರವನ್ನು ಮಾಡಲೇಬೇಕು ನೀವು, ಅಲ್ವಾ? ತರಲೇಬೇಕು ನೀವು. ಆದರೆ ವ್ಯಾಪಾರಸ್ಥರು ಅವರು ಬಿಟ್ಟು ಹೋಗೋ ಹಾಗಿರಲ್ಲ, ಅವರ ಬದುಕು ಒಂದು ಕಷ್ಟದ ಬದುಕು ಅಲ್ವಾ? ನೀವು ಮಾತ್ರ ಶ್ರಮದ ಜೀವನ ಬೇಡ ಅಂದರೆ ಹೇಗೆ? ಆನೆ ಭಾರ ಆನೆಗೆ ಮತ್ತು ಇರುವೆ ಭಾರ ಇರುವೆಗೆ ಅನ್ನೋ ಹಾಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಶ್ರಮ ಮತ್ತು ದೊಡ್ಡ ಹೆಚ್ಚು ಹಣವನ್ನು ತೊಡಗಿಸಿರ್ತಾರೆ, ದೊಡ್ಡ ಪ್ರಮಾಣದಲ್ಲಿ ವ್ಯಾಪಾರನ ಮಾಡ್ತಾ ಇರ್ತಾರೆ. ಓದು ಮಾತ್ರ ಕಷ್ಟದ ಕೆಲಸ ಅಂಥೇಳಿ ನೀವು ಯಾಕೆ ಅನ್ಕೋತೀರಾ? ನೀವೇ ಯೋಚನೆ ಮಾಡಿ. ಎಲ್ಲರೂ ಕಷ್ಟಪಟ್ಟು ದುಡಿಮೆ ಮಾಡೋರೆ ಅಲ್ವಾ?
ಇದನ್ನು ನೀವು ಅರ್ಥ ಮಾಡಿಕೊಳ್ಳೇಬೇಕಾಗತ್ತೆ. ನೀವು ಒಂದು ಕೆಲಸವನ್ನು ಪ್ರೀತಿಯಿಂದ ಮಾಡೋದಕ್ಕೆ ಮುಂದಾದರೆ ಆ ಕೆಲಸ ಎಂದಿಗೂ ನಿಮಗೆ ಕಷ್ಟ ಅಂತ ಅನಿಸಲ್ಲ. ಹಾಗಾಗಿ ನಾವು ಈ ಹಿಂದೆ ಡ್ರೈವರು, ಕಂಡಕ್ಟರು, ಕ್ಲೀನರ್ ಕೆಲಸ, ಗಾರೆ ಕೆಲಸ ಇದೆಲ್ಲ ಹೇಗಿರತ್ತೆ ಅಂತ ನೋಡಿದ್ವಿ. ಹಾಗೆ ವ್ಯಾಪಾರಸ್ಥರದ್ರು ವ್ಯಾಪಾರಸ್ಥರ ಕೆಲಸವೂ ಕೂಡ ತುಂಬ ಸುಲಭವಾದ ಕೆಲಸ ಏನಾಗಿರಲ್ಲ. ಅವರ ಯೋಚನೆ, ಅವರ ಕಷ್ಟ ನಷ್ಟಗಳು, ಲಾಭಗಳು, ಯಾವ್ದಾದ್ರು ವಸ್ತು ಹಾಳಾದರೆ ಅವರಿಗೆ ಲಾಸ್ ಆಗುತ್ತೆ ಅಲ್ವಾ? ಹೀಗೆ ಪ್ರತಿಯೊಂದು ಕೆಲಸದಲ್ಲೂ ಕಷ್ಟ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಸುಲಭವಾದ ಕೆಲಸ ಅಂತಕ್ಕಂಥದ್ದು ಯಾವುದೂ ಇಲ್ಲ. ಹಾಗಾಗಿ ಓದೋ ಸಂದರ್ಭದಲ್ಲಿ ದಯವಿಟ್ಟು ಓದಿ. ಇರುವೆ ತನ್ನ ಆಹಾರವನ್ನು ಸಂಗ್ರಹಣೆ ಮಾಡೋ ಸಮಯದಲ್ಲಿ ತನ್ನ ದೇಹದ ತೂಕದ ಐವತ್ತು ಪಟ್ಟು ಹೆಚ್ಚು ತೂಕದ ವಸ್ತುವನ್ನು ಅದು ಸಾಗಿಸುತ್ತೆ. ಹಾಗಾದರೆ ಇರುವೆ ತಾನು ಬದುಕಲಿಕ್ಕಾಗಿ ಕಷ್ಟವನ್ನು ಪಡ್ತಿಲ್ವಾ? ಕಷ್ಟವನ್ನು ಪಡೋಲ್ವಾ? ಪಡುತ್ತೆ. ನೀವು ಹಾಗೆ ಓದಿಸ್ಬೇಕು, ಸಾಧಬೇಕು, ಸಾಧಿಸ್ಬೇಕು.